Hi friends, welcome to my channel. Splendor ಗಾಡಿ ನೋಡಿ ಹೆಂಗೆ ಎಳಿತೈತದು. ಒಂದು ಎರಡು ಮೂರು ನಾಲ್ಕು. ನಮ್ಮ ಮುದ್ದು ಗಾಡಿಗೆ ಒಬ್ಬನ ಕುಂದ್ರಿಸ್ಕೋಬೇಕಿತ್ತು, ಯಾಕೆ ಮಾಸ್ಕ್ ಮೇಲೆ ಯಾರೋ ಬಿಟ್ಬಿಟ್ಟಿಯ. ಬಾ ಮೈ ಮೇಲೆ ಬಾ. ದುರ್ಗಮ್ಮ ಕಾಪಾಡಪ್ಪ ಕಾಪಾಡಪ್ಪ. ಎಲ್ಲ ದೇವಸ್ಥಾನಗಳು ಇದೇ ರೋಡಲ್ಲೇ ಸಿಗ್ತಾವೆ ನೋಡಿ. ದುರ್ಗಮ್ಮನ ಗುಡಿ, ಆಂಜನೇಯನ ಗುಡಿ, ಈ ಕಡೆ ಈಶ್ವರ ದೇವಸ್ಥಾನ, ಇಲ್ಲಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಮುಂದೆ ಗಣೇಶನ ದೇವಸ್ಥಾನ, ವಿಠಲ ದೇವಸ್ಥಾನ, ಮುಂದೆ ಬಸವೇಶ್ವರ ದೇವಸ್ಥಾನ, ಆಮೇಲೆ ಚೌಡೇಶ್ವರಿ ದೇವಸ್ಥಾನ. ಎಲ್ಲ ದೇವಸ್ಥಾನಗಳು ಇದೇ ರೋಡಲ್ಲೇ ಸಿಗ್ತಾವೆ ನಮಗೆ. ಇದು ವಿಠಲ ದೇವಸ್ಥಾನ, ಇದು ಗಣಪತಿ ದೇವಸ್ಥಾನ, ಇದು ಬಸವೇಶ್ವರ ದೇವಸ್ಥಾನ, ಇದು ಚೌಡೇಶ್ವರಿ ದೇವಸ್ಥಾನ. ಎಲ್ಲ ದೇವಸ್ಥಾನ ಒಂದೇ ರೋಡ, ಒಂದು ರೋಡಲ್ಲಿ ಬಂದುಬಿಟ್ರೆ ಎಲ್ಲ ದೇವ್ರಿಗೂ ಕೈ ಮುಕ್ಕೊಂಡು ಹೋಗ್ತಾ ಇರ್ಬೋದು. ಈ ಗಾಡಿ ಗೌರ್ಮೆಂಟಿಂದ ಗೌರ್ಮೆಂಟಿನ ಗಾಡಿ ಎಲ್ಲ ಏನಿಲ್ಲ. ಇದ್ರ ಹಿಂದ್ಗಡೆ ಯಾಕೆ ಪೊಲೀಸ್ ಅಂತ ಹಾಕ್ಸಿದಾರೆ? ಓ, ಈಗ ನಮ್ಮ ಗಾಡಿ ಮೇಲೆ ನಾವು ಸೋಲ್ಜರ್ಸ್ ಅಂತಂದು ಹೇಳಿ ಆಮೇಲೆ ಬೇರೆ ಬೇರೆ ಹೆಸರೆಲ್ಲ ಹಾಕ್ಸ್ತೀವಲ್ಲ, ಆ ಥರ ಅವರು ಪೊಲೀಸ್ ಅಂತ. ಆಮೇಲೆ ಇಲ್ಲೊಂದು ವಿಠಲ ದೇವಸ್ಥಾನ ಇದೆ, ಇದೊಂದು ನೋಡ್ಬಿಡ್ರಿ. ಏನೋ ಮೆರವಣಿಗೆ ಬರ್ತಾ ಇದೆ, ಯಾರ್ದೋ ಮದುವೆ ಅದೇ ದೇವಸ್ಥಾನ.
ಏನೋ ಅವ್ರದ್ದು ಫಂಕ್ಷನ್ನು. ಅಣ್ಣ ಒಬ್ಬನೇ ಕೂತ್ಕೊಂಡು. ಇವತ್ತು ಏನು ವಿಶೇಷ ಇಲ್ಲ, ಏನಿಲ್ಲ, ಸುಮ್ಮನೆ ವೀಡಿಯೋ ಮಾಡೋ ಥರ ಮಾಡ್ದೇನು. ಅದರಲ್ಲೂ ಈಗ ಮುಂದಕ್ಕೆ ಬರ್ತಾ ಬರ್ತಾ ಒಂದು ಯೋಚನೆ ಬಂತು, ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ಇನ್ನೇನು ಗಣಪತಿ ಹಬ್ಬ ಹತ್ರ ಬಂತು ಹತ್ರ ಬಂತು ಅಂದರೆ ಇನ್ನೂ ಒಂದು ಎರಡು ತಿಂಗಳು, ಒಂದು ಒಂದೂವರೆ ತಿಂಗಳು ಇದೆ ಅಂತ ಅನಿಸುತ್ತೆ. ಗಣಪತಿ ಹತ್ರ ಹಬ್ಬ ಬಂದರು. ಈ ಗಣ ಈ ಸಲ ಪ್ರತಿ ವರ್ಷ ನಮ್ಮ ದಾವಣಗೆರೆಯಲ್ಲಿ ಗಣಪತಿದು ಒಂದೊಂದು ಥರ ಒಂದೊಂದು ಇದನ್ನು ಹಾಕ್ತಾಯಿದ್ರು. ಪ್ರತಿ ವರ್ಷ ಒಂದೊಂದು ಥರ ಒಂದೊಂದು ಸ್ಟೆಚ್ ಹಾಕ್ತಿದ್ರು. ಈ ಸಲ ಯಾವ ಥರ ಸೆಟ್ ಹಾಕ್ತಾರೆ ಏನು ಅನ್ನೋದನ್ನು ಯಾರಿಗಾರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಥರ ಇಲ್ಲಿ ಯಾವ ಥರ ಹಾಕಿದರೆ ಬೆಸ್ಟ್ ಇರುತ್ತೆ ಅಂತಂದು ಹೇಳಂತನೂ ಒಂದು ಕಮೆಂಟ್ ಮಾಡಿ. ಎಲ್ಲಿ ಈ ಸಲ ಗಣಪತಿದು ಸ್ಟೇಜ್ ಹಾಕ್ತಾರೆ ಏನು ಅಂತ ನಾನು ಈ ವಿಡಿಯೋದಾಗ ತೋರಿಸ್ತೀನಿ. ಅದು ಎಲ್ಲರಿಗೂ ಗೊತ್ತಿರೋದೇ ದಾವಣಗೆರೆಯಲ್ಲಿ ಗಣಪತಿ ಹಿಂದೂ ಮಹಾಗಣಪತಿ ಎಲ್ಲಿ ಹಾಕ್ತಾರೆ ಅಂತ ಹೈಸ್ಕೂಲ್ ಫೀಲ್ಡಲ್ಲಿ. ಆದರೆ ಹೈಸ್ಕೂಲ್ ಫೀಲ್ಡ್ ಈಗ ಹಿಂಗಿದೆ, ಗಣಪತಿ ಸೆಟ್ ಆಗ್ತಾ ಇರ್ಬೇಕಾದ್ರೆ ಹಿಂಗಿದೆ. ಬಿಫೋರ್ ಆಫ್ಟರ್ ವೀಡಿಯೋಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಇವಾಗ ಯಾವ ಥರ ಇರುತ್ತೆ, ಗಣಪತಿ ಹಬ್ಬಕ್ಕೆ ಸ್ಟೇಜ್ ಆಗ್ತಿರ್ಬೇಕಾದ್ರೆ ಯಾವ ಥರ ಇರುತ್ತೆ ಅಂತ. ಇವಾಗ ನೋಡ್ರಿ, ಈ ಥರ ಫುಲ್ ಎಲ್ಲ ಖಾಲಿ ಖಾಲಿ. ಒಂದು ರೌಂಡ್ ಹಾಕ್ಕೊಂಬರೋಣ ಆ ಕಡೆ ಅಲ್ಲಿ ತನಕ ಹೋಗಿ. ಇಲ್ಲೇ ಸ್ಟೇಜ್ ಹಾಕೋದು. ಈಗೇನು ನೋಡ್ತಾ ಇದ್ರಲ್ಲ, ಈಗೇನು ಮಳೆ ಬಂದಿದೆಯಲ್ಲ, ಇದಾಗಿದೆಯಲ್ಲ, ಇದೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಇಲ್ಲೇ ಸ್ಟೇಜ್ ಹಾಕ್ತಾರೆ. ಇಲ್ಲೇ ನೋಡಿ ಹಿಂದೂ ಮಹಾಗಣಪತಿ ಸ್ಟೇಜ್ ಹಾಕೋದು ಇದೇ ಫೀಲ್ಡಲ್ಲೇ. ಇವಾಗ ಯಾವ ಥರ ಇರುತ್ತೆ ಫೀಲ್ಡ್ ಇದು, ಮುಂದೆ ಯಾವ ಥರ ಇರುತ್ತೆ ಅಂಥದ್ದು ಇಲ್ಲಿ ನಿಂತ್ಕೊಂಡು ಒಂದು ನೋಡ್ರಿ. ಇಲ್ಲೇನೇನು ಕಾಣ್ತಿದೆ ಫುಲ್ ಎಲ್ಲ ಪೂರ್ತಿ ಜಾತ್ರೆ ಆಗಿರುತ್ತೆ ನೋಡ್ರಿ. ಇದೇ ಹಿಂದೂ ಮಹಾಗಣಪತಿ ಹಾಕೋ ಸ್ಟೇಜ್. ಇವಾಗ ನೋಡಿದರೆ ಈ ಥರ ಇರುತ್ತೆ. ಸ್ಟೇಜ್ ಆಗ್ತಾ ಇರ್ಬೇಕಾದ್ರೆ ನಾನು ಮತ್ತೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಈ ಸಲ ಯಾವ ಥರ ಸ್ಟೇಜ್ ಹಾಕಿದರೆ ಚೆನ್ನಾಗಿರುತ್ತೆ, ಯಾವ ಥರ ಹಾಕ್ಬೋದು ಅಂತಂದ್ರೆ ತಿಳಿ. ದಾವಣಗೆರೆ ಜನ ಯಾರ್ಯಾರೆಲ್ಲ ನೋಡ್ತಾ ಇದ್ರ ಹಿಂದೂ ಮಹಾಗಣಪತಿ ಈ ಸಲ ಯಾವ ಥರ ಇದನ್ನ ಹಾಕ್ತಾರೆ ಅಂತಂದೇಳಿ ನೋಡಿ ಕಮೆಂಟ್ ಮಾಡಿ ಗೊತ್ತಿದ್ದವರು. ಇವತ್ತಿನ ವಿಡಿಯೋ ಇಷ್ಟೇ. ಓಕೆ, ಬಾಯ್.